ಅದಕ್ಕೆ ಮಣ್ಣು ಹಾಕಿದ್ಲ ಬ್ಲೇಡಿಗೆ ಮತ್ತೆ ಮಣ್ಣು ಹಾಕಿತ್ತು ಯಾವಾಗ ಅರ್ಧ ಸಾಲಿಗೆ ನೀವು ಇದು ಮಾಡತ್ತಾರ. ಈ ಕಾಡು ಇನ್ನು.
ಮತ್ತೇನದ ರೀ, ಒಣಗಿದ ಎಲಿಗಳು ಇರ್ತಾರಲ್ಲ, ಇವನ್ನ ಬ್ಯಾಸಿಗೆ ಒಳಗ ಚಳಿಗಾಲದಾಗ ಕೊಯ್ದಿಲ್ಲ, ಮಳೆಗಾಲದಾಗ ಅಷ್ಟೇ ಕೊಯ್ತೀವಿ. ಅಂದ್ರೆ ಬ್ಯಾಸಿಗೆ ತಂಪು ಬಡ್ಡಿಗೆ ಹತ್ತಬಾರ್ದು ಅನ್ನೋ ಸಲುವಾಗಿ ಅವಾಗ ಕೊಯ್ದಿಲ್ಲ. ಈ ಮಳೆಗಾಲದಾಗ ಏನೈತಿ, ಫಂಗಸ್ ಅದು ಬೆಳಿಬಾರ್ದು ಅನ್ನೋ ಸಲುವಾಗಿ ಈಗ ಕೊಯ್ಸ್ಬಿಡ್ತೀವಿ.
ಸರ್, ಇಲ್ಲಿ ನಾವು ಮರಿಗಳ ಹಂಗೆ ಬಿಟ್ಟೆ ಸರ್, ಕೊಸಿಲ್ಲ ಇವನ್ನ. ಯಾಕೆ ಕೊಸಿಲ್ಲ ಸರ್ ಇವನ್ನ?
ಅಂದ್ರೆ ಏನೈತ್ರಿ, ರೆಗ್ಯುಲರ್ ಆಗಿ ಕೊಯ್ಕೊಂತ ಇರ್ತಿದ್ವಿ ನಾವು.
ಹಾಂ.
ಈಗ ಏನೈತಿ, ಇದ್ರ ಮರಿ ಒಂದ್ ಬಿಡ್ಬೇಕಾಗ್ಯದ ನಾವು.
ಹಾಂ.
ಮರಿ ಬಿಡ್ಬೇಕಾದ್ರೆ ಏನ್ರಿ, ನಾವು ಮುಂದೆ ನಿಂತ್ಕೊಂಡು ಬಿಡಿಸ್ತೀವಿ ಅದನ್ನ, ಲೇಬರ್ ಮೇಲೆ ಬಿಟ್ಟು ಹೋಗೋದಿಲ್ಲ. ಯಾಕಂದ್ರೆ ಬಿಡು ಅಂದ್ರೆ ಏನ್ ಮಾಡ್ತಾರೆ, ಇದನ್ನ ಬಿಡ್ತಾರ, ಜಾಸ್ತಿ ಕೊಯ್ದಿದ್ ಬಿಡ್ತಾರ, ಇಲ್ಲ ಇವು ಇದ್ರ ಬಡ್ಡಿಗೆ ಇದ್ದಿದ್ದು ಬಿಡ್ತಾರ. ನಾವ ಇದನ್ನ ಬಿಡುದಿಲ್ಲ.
ಹ್ಞೂ.
ಇದು ಸಿಸ್ಟರ್, ಅಕ್ಕ ತಂಗಿ, ಇದು ಮಗಳು.
ಹಾಂ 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 ಹಾಂ. ಹ್ಞೂ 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 ಹ್ಞೂ.
ಇದ್ರ ಮೂರನೇದನ್ನ ಹುಟ್ಟುಮರಿ ಬಿಡ್ತೀವಿ ನಾವು. ಆಕ್ಚುಲಿ ಇದನ್ನ ಬಿಡ್ಬೇಕು. ಅದಕ್ಕೆ ಲೇಬರ್ ನಾವು ಮುಂದಿದ್ದಾಗ ಕೊಯ್ಲು ಅನ್ನೋ ಸಲ ನಾಳೆ ನಾಡಕ್ಕೆ ಬಿಡಿಸೋ ಸಲುವಾಗಿ ಇದನ್ನ ಬಿಡಿಸೋ ಸಲುವಾಗಿ.
ನಮ್ಮ ಪಾಪ ಲೇಬರ್ ಗೊತ್ತಿರಂಗಿಲ್ಲ, ಏನು ಮಾಡ. ಹಾಂ ಹಾಂ ಹಾಂ.
ಗೊತ್ತಿರಂಗಿಲ್ಲ, ಅವ್ರಿಗೆ ನಾವು ತಿಳಿಸಿ ಹೇಳ್ಬೇಕ್ರಿ.
ಅವ್ದು ಯಾವ್ದು ಬೇಕೋ ಕಟ್ ಮಾಡಿ ಹೋಗ್ಬಿಡ್ತಾರ ಅವ್ರು.
ಹಾ, ಕೊಯ್ದು ಬಿಡ್ತಾರ. ಅಂದ್ರೆ ಏನೈತೆ, ಆ ಸಿಸ್ಟರ್ ಬಿಡೋದ್ರಿಂದ ಎಲ್ಲ ಮುಂದಿನ ಸಲ ಕಟಿಂಗ್ ಯೂನಿಫಾರ್ಮ್ ಆಗಿ ಬಂದ್ಬಿಡ್ತಾವ್ರಿ. ಒಂದ್ ಹೈಟ್ ಇರೋದು ಹುಟ್ಟುಮರಿನ ಬಿಡ್ಬೇಕಂತ ಇರ್ತದ. ಅದಕ್ಕೆ ನಾವು ಮುಂದೆ ನಿಂತ್ಕೊಂಡು ಕೊಯ್ಸೋ ಸಲ ಕೊಯ್ದಿಲ್ಲ ಈಗ.
ಬೆಳಗಾವಿ ಜಿಲ್ಲೆ ಈ ಯರಗಟ್ಟಿ ತಾಲೂಕು ಬರ್ತಾ ಆಲದಕಟ್ಟಿ ಗ್ರಾಮದಲ್ಲಿ ಇದ್ದೀವಿ. ಈ ಆಲದಕಟ್ಟಿ ಗ್ರಾಮದಲ್ಲಿ ನಮ್ಮ ಶಂಕರ್ ಸರ್ ಅವರ ರೈತರವರು ಮತ್ತು ಅವರ ರೈತರಿಗಿಂತ ಅವರು ಫ್ರೆಂಡ್ಸ್ ಅಂತ ಹೇಳಿ ತಿಳ್ಕೊಬೋದು. ಅವರೊಂದಿಲ್ಲಿ ಜವಾರಿ ಬಾಳೆ ಬೆಳೆದಿದ್ದಾರೆ. ಆ ಜವಾರಿ ಬಾಳೆ ಬಗ್ಗೆ ಒಂದಷ್ಟು ಮಾಹಿತಿ ತಗೋಣ ಮತ್ತು ಅದು ವೆರೈಟಿ ಯಾವುದು ಮತ್ತು ಇವರು ಎಷ್ಟು ವರ್ಷದಿಂದ ಈ ಜವಾರಿ ಬಾಳೆ ಬೆಳೀತಿದ್ದಾರೆ ಮತ್ತು ಜವಾರಿ ಆಗಿರ್ಬೋದು ಅಥವಾ G9 ಆಗಿರ್ಬೋದು, ವ್ಯತ್ಯಾಸ ಏನು, ಮಾರ್ಕೆಟ್ ವ್ಯಾಲ್ಯೂ ಏನು, ಒಂದಷ್ಟು ಮಾಹಿತಿ ತಗೊಂಡು ಮತ್ತು ಅವ್ರ ಪರಿಚಯ ಮಾಡ್ಕೊಂಡು. ನಮಸ್ತೆ ಸರ್.
ನಮಸ್ಕಾರ, ನನ್ನ ಹೆಸರು ವಿಜಯ್ ಚೌಡಪ್ಪನವ್ರು ಅಂತೇಳಿ, ಯರಗಟ್ಟಿ ತಾಲೂಕು ಆಲದಕಟ್ಟಿ ಗ್ರಾಮದವರು.
ನಮಸ್ತೆ ಸರ್. ಹಾಂ ಸರ್. ಎಸ್.
ನಾವು ಮೊದಲಿನ ಥರ G9 ಬೆಳ್ಕೊಂತ ಬಂದಿದ್ವಿ.
ಹಾಂ ಸರ್.
ಇದು ಮೊದಲೇ ಸಲ ನೋಡ್ಬೇಕಂತೇಳಿ ಅಂದ್ರೆ ಏನಾಗಿತ್ತು, G9 ಒಳಗೆ ರೇಟ್ ಭಾಳ ಫ್ಲಕ್ಚುಯೇಷನ್ ಆಗುತ್ತೆ, ಒಮ್ಮೆ ಭಾಳ ಜಾಸ್ತಿ ಆಗುತ್ತೆ, ಒಮ್ಮೆ ಕಡಿಮೆ ಆಗುತ್ತೆ.
ಹ್ಞೂ
ಒಮ್ಮೊಮ್ಮೆ ಎಕ್ಸ್ಪೋರ್ಟ್ ಬಂದಾದ್ಮೇಲೆ ಇವರು ಪರ್ಚೇಸರ್ ಎಲ್ಲ ರೇಟ್ ಕಡಿಮೆ ಮಾಡಿಬಿಡ್ತಾರೆ.
ಹ್ಞೂ
ಈ ಜವಾರಿ ಒಳಗೆ ಹೆಂಗೈತ್ರಿ, ಒಂದು ಕಾನ್ಸ್ಟೆಂಟ್ ರೇಟ್ ಅಂತ ಐತಿ. ಯಾಕಂದ್ರೆ ಲೋಕಲ್ ಮಾರ್ಕೆಟ್ನವರು ತಗೋತಾರ, ಇಲ್ಲಿ ಲೋಕಲ್ ಪರ್ಚೇಸರ್ ಇರ್ತಾರ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ನಮ್ದು ಏನಾಗತ್ತೆ ರೀ, ಇದೊಂದು ಸ್ವಲ್ಪ ಎತ್ತರ ಮೇಲೆ ಇದೆ ಹೊಲ.
ಹ್ಞೂ ಹ್ಞೂ
ಆಮೇಲೆ G9 ಸ್ವಲ್ಪ ಗಾಳಿಗೆ ಬೀಳೋ ಚಾನ್ಸ್ ಇರ್ತಾವ ಅಂತೇಳಿ ಈ ಜವಾರಿ ಬೀಳುದಿಲ್ಲ, ಆಮೇಲೆ ಸ್ವಲ್ಪ ಹಾರ್ಡ್ ವೆರೈಟಿ ಆಗೈತೆ ಅಂತೇಳಿ ಜವಾರಿ ಹಚ್ಚಿದ್ವಿ.
ಹ್ಞೂ ಹ್ಞೂ.
ಒಟ್ಟು ಈಗ ಮೊನ್ನೆ ಇದನ್ನ ಪ್ಲಾಂಟೇಶನ್ ಸೆಪ್ಟೆಂಬರ್ ಫಸ್ಟ್ ವೀಕ್ನಾಗ ಮಾಡಿದ್ವಿ.
ಸರ್, ವೆರೈಟಿ ಯಾವ್ದು ಸರ್ ಇದು ಫಸ್ಟ್?
ಇದು ರಾಜಾಪುರಿ ಲೋಕಲ್ ಜವಾರಿ.
ನಿಮ್ಮ ಲೋಕಲ್? ಹಾಂ ಹಾಂ ಹಾಂ.
ಜವಾರಿ ಅಂತೇಳಿ.
ಸರಳ ಸರ್ ಹಾಕ್ಬಿಟ್ಟೆ ಸರ್ ಇವನ್ನೆಲ್ಲ.
ಇವು ಸಾಲಿನ ಸಾಲಿಗೆ 7 ಫೂಟ್ ಅದ ರೀ.
ಹ್ಞೂ
ಗಿಡದಿಂದ ಗಿಡಕ್ಕೆ 5 ಫೂಟ್ ಪ್ಲಾಂಟೇಶನ್ ಮಾಡಿವಿ.
ಹಾಂ
ಬೆಡ್ ಮಾಡಿ G9 ಹೆಂಗೆ ಮೊದ್ಲಿಂದ ಹೆಂಗೆ ಹಚ್ಕೋತ ಬಂದಿವಲ್ಲ, ಬೆಡ್ ಮೇಲೆ ಹಚ್ಕೋತ ಬಂದಿವ್ರಿ ಇದನ್ನ.
ಹಾಂ ಹಾಂ
ಆಮೇಲೆ ಪ್ಲಾಂಟೇಶನ್ ಮಾಡಿವಿ. ಇದು ಮೊದಲ ಎಲ್ಲ ಇಲ್ಲಿ ಲೋಕಲ್ ಜನ ಏನು ಮಾಡ್ತಿದ್ರು, ಬಡ್ಡಿ ಹಡ್ಕೊಂಬಂದು ಹಚ್ತಿದ್ರಿ.
ಹಾಂ ಹಾಂ.
ಮೊದ್ಲಿನ ಕಲ್ಚರ್ ಅದೇ ಇತ್ತು. ಇದು ಟಿಶ್ಯೂ ಕಲ್ಚರ್ ಹಚ್ಚೋದ್ರಿಂದ ಏನಾಗತ್ತೆ ರೀ, ಒಂದೇ ಟೈಮಿಗೆ ಹಾರ್ವೆಸ್ಟ್ ಬರ್ತೈತಿ, ಒಂದೇ ಟೈಮಿಗೆ ಕಟಿಂಗ್ ಬರ್ತಾವೆ. ಅದರಿಂದ ಇದನ್ನ ಟ್ರಯಲ್ ನೋಡ್ಬೇಕಂತೇಳಿ ನಮ್ಮ ಕಲ್ಪತರು ನರ್ಸರಿಯಿಂದ ತೊಗೊಂಬಂದು ಪ್ಲಾಂಟೇಶನ್ ಮಾಡಿವಿ.
ಸರ್, G9 ಹಚ್ಚಿ ಹಚ್ಚಿರ್ತಾರಲ್ಲ, ಮತ್ತು ಇದು ಜವಾರಿ, ಇವು ಎಷ್ಟು ದಿವ್ಸಕ್ಕೆ ಕಾಯಿ ಸ್ಟಾರ್ಟ್ ಆಗ್ತದೆ ಸರ್?
ಹ್ಞೂ. ಆ್ಯಕ್ಚುಲಿ G9 7 ತಿಂಗಳಿಗೆ ಗಡ ಒಗಿತದ ರೀ.
ಹ್ಞೂ
11, 11.5 ತಿಂಗಳಿಗೆ ಕಟಿಂಗ್ ಆಗತ್ತೆ ರೀ. ಇದು ಆ್ಯಕ್ಚುಲಿ ನಾವು 7 ತಿಂಗಳು ಒಗಿಬೋದು ಅಂತ ಮಾಡಿದ್ದು. ಇದು ಸ್ವಲ್ಪ ಗ್ರೋತ್ ಫಾಸ್ಟ್ ಆಗಿದ್ರಿಂದ 6 ತಿಂಗಳಿಗೆ ಗಡ ಒಗಿತ್ರಿ ಇದು.
ಹ್ಞೂ ಹ್ಞೂ ಗಿಡದ ಹೈಟ್ ಎಷ್ಟು ಆಗ್ತದೆ ಸರ್ ಅದು ಜಾಸ್ತಿ?
ಇದು ಫಸ್ಟ್ ಕ್ರಾಪ್ ಹೆಂಗಿದ್ರೆ ಜವಾರಿ ಒಳಗೆ ರೀ, ಸ್ವಲ್ಪ ಹೈಟು ಕಡಿಮೆ ಬರ್ತದೆ ರೀ.
ಹ್ಞೂ
ಆಮೇಲೆ ಬಂಚಸ್ ಸ್ವಲ್ಪ ಕಡಿಮೆ ಬರ್ತವೆ.
ಹ್ಞೂ
ಹೆಂಗೆ ಹೆಂಗೆ ಇದ್ರದ್ದು ಏಜ್ ಜಾಸ್ತಿ ಆಗುತ್ತೆ ಹೋಗುತ್ತೆ, 3 ವರ್ಷ 4 ವರ್ಷ ತನ ಅದು ಹೈಟ್ ಜಾಸ್ತಿ ಹೋಗಿ ಇದು ಗಡ ಬಂಚು ಹೆಚ್ಚಿಗೆ ಆಗ್ತಾವೆ ರೀ.
ಹ್ಞೂ ಹ್ಞೂ ಹ್ಞೂ
ಲಾಸ್ಟ್ ಆಲ್ಮೋಸ್ಟ್ ಬರೋದು 9, 10 ಜವಾರಿ ಹಣ್ಣಿಗೆ.
ಹ್ಞೂ ಹ್ಞೂ ಸರ್, ಇದು ಮೇಜರಾಗಿ ಬರುವಂಥ ಕೆಟ್ಟ ಇದು ರೋಗ ಆಗಿರ್ಬೋದು, ಯಾವ ಥರ ಯಾವ್ದು ಏನು ಕಾಡ್ತೈತೆ ಸರ್?
ಆ್ಯಕ್ಚುಲಿ ಕಂಪೇರ್ ಮಾಡಿದ್ರೆ G9 ಕಿಂತ ಇದಕ್ಕೊಂದು ಸ್ವಲ್ಪ ರಿಸ್ಕ್ ಜಾಸ್ತಿ ಇರ್ತದೆ ರೀ. ಸಿಗಾಟೋಕ ಬಂಚಿ ಟೋಪ ಹೆಚ್ಚು ಬರ್ತಾವೆ ರೀ.
ಹಾಂ ಹಾಂ
ನೀವು ಮೊದ್ಲಿಂದ ನಾವು ಪ್ರಿಕಾಷನ್ ತೊಗೊಂತ ಬಂದಿದ್ವಿ ಅಂತೇಳಿ ನಮ್ಗೆ ಏನು ಇನ್ನೂವರೆಗೂ ಯಾವುದೂ ಕಂಡು ಬಂದಿಲ್ಲ.
ಮೇಜರಾಗಿ ಕಾಡುವಂಥದ್ದು ಸರ್ ಈ ಬಿಸಿಲಾಗಿರ್ಬೋದು, ಮಳೆಗಾಲ ಆಗಿರ್ಬೋದು, ತಂಪು ಜಾಸ್ತಿ ಆಗೋದು ಬಿಸಿಲು.
ಈ ಸಿಗಾಟೋಕ ಬಂಚಿ ಟೋಪ ಬರ್ತಾವೆ ರೀ. ತಂಪಿಗೆ ಸಿಗಾಟೋಕ ಅಂತ ಬರ್ತದೆ ರೀ.
ಹಾಂ ಹಾಂ ಅದು ಕಾಣ್ಲಿಕ್ಕೆ ಕಡಿತೈತೆ ಸರ್.
ಕೆಳಗಿಂತ್ರೆಲ್ಲ ಒಣಕೋತ ಬರ್ತದೆ, ಬಾರ್ಡ್ರ್ ಒಣಗ್ತಾವೆ. ಇಲ್ಲ ಇಲ್ಲ, ಎಲ್ಲಿನ ಅದಕ್ಕೆ ಫಂಗಸ್ ಬಂದು ಸ್ಪ್ರೆಡ್ ಹಾಕೊಂತ ಹೋಗಿಬಿಡ್ತದೆ ರೀ.
ಹಾಂ ಎಲ್ಲಿಗೆ?
ಎಲೆಲ್ಲ ಒಣಕೋತ ಹೋಗ್ತಾವೆ.
ಹಾಂ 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 ಆಮೇಲೆ ಗಣ್ಣಿಗೂ ಪ್ರಾಬ್ಲಮ್ ಆಕೈತೆ ಸರ್?
ಗಡಕ್ಕೆ ಬರುದಿಲ್ಲ ರೀ. ಎಲಿಗೆ ಗಿಡಕ್ಕೆ ಬಂತಂದ್ರೆ ಇದ್ರ ಇಳುವರಿ ಕಡಿಮೆ ಆಗ್ತದೆ ರೀ.
ಹಾಂ, ವೇಟೇಜ್ ಕಡಿಮೆ ಆಕೈತೆ ಸರ್.
ಕಡಿಮೆ ಆಗ್ತದೆ, ಕಡಿಮೆ ಆಗ್ತದೆ ರೀ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ನಾವೇನು ಮಾಡ್ತೀವಿ, G9ಗೆ ಏನು ಮೇಂಟೈನ್ ಮಾಡ್ತಿದ್ವಿ ಅದು ಸೇಮ್ ಬಂಚಿ ಸ್ಪ್ರೇ ಇವನ್ನೆಲ್ಲ ಕೊಟ್ಕೊಂತ ಬಂದೇವಿ.
ಹ್ಞೂ
ನಮ್ಗೆ ಇಳುವರಿ ಚೆನ್ನಾಗಿ ಕಾಣ್ತದೆ ರೀ.
ಸರ್, ಎಷ್ಟು ಎಕರೆ ಐತಿ ಸರ್ ಇದೆಲ್ಲ?
ಇದು 3000 ಗಿಡ ಅದ ರೀ.
ಒಂದು ಎಕರೆಗೆ ಎಷ್ಟು ಸರ್?
ಇದು ಸೈಜ್ ಮೇಲೆ ಹಚ್ಚಿದ ಮೇಲೆ ಇರ್ತಾರೆ, 1400 ಗಿಡ ಹಾಕೊಂಡಿರ್ತಾರೆ.
ಹ್ಞೂ ಹಾಂ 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 ಇನ್ನು ತಾವು ಎಷ್ಟು ಎಕರೆ ಹಚ್ಚಿರಿ ಸರ್?
2.5 ಎಕರೆ ಹಚ್ಚಾರ. ಹಾಂ, 2.5 ಎಕರೆ.
2.5 ಎಕರೆ ಸರ್. ಟೋಟಲ್ 7 ತಿಂಗಳು 6 ತಿಂಗಳು ಆಯ್ತು ಸರ್?
ಈಗ ಸದ್ಯ ಸೆಪ್ಟೆಂಬರ್ ಹಚ್ಚೇವ್ರಿ.
ಹ್ಞೂ 9 ತಿಂಗಳು.
9 ತಿಂಗಳು ಆಯ್ತು. ಹ್ಞೂ.
ನೆಕ್ಸ್ಟ್ ನೀವು ಆ್ಯಕ್ಚುಲಿ ಇನ್ನೊಂದು ಹಾರ್ವೆಸ್ಟ್ ಆಗತ್ತೆ ಸರ್.
ಇನ್ನೊಂದು ತಿಂಗಳಿಗೆ ಹಾರ್ವೆಸ್ಟ್ ಆಗುತ್ತೆ ರೀ, ಸ್ಟಾರ್ಟ್ ಆಕೈತೆ.
ಹೆಚ್ಚು ಕಮ್ಮಿ ನಮ್ಮ ಶ್ರಾವಣಕ್ಕೆ ಹೆಚ್ಚು ಕಮ್ಮಿ.
ಹ್ಞೂ, ಶ್ರಾವಣಕ್ಕೆ ಬರ್ತದೆ ರೀ.
ಹ್ಞೂ ಮಾರ್ಕೆಟ್ ತಾವೆಲ್ಲ ಇಲ್ಲೇ ಮಾಡ್ತೀವಿ ಸರ್ ಹೆಂಗೆ?
ಹಾಂ, ಅಂದ್ರೆ ಈಗ ಇಲ್ಲಿ ಸದ್ಯ ಜವಾರಿ ಪ್ಲಾಂಟೇಶನ್ ನಾವು ಹಚ್ಚಿದ ಟೈಮಿಗೆ ಭಾಳ ಕಡಿಮೆ ಇದೆ ರೀ.
ಹಾಂ ಹಾಂ ಹಾಂ
ಆ ಕಡೆ ಈ ಕಡೆ ಪರ್ಚೇಸರ್ ಬಂದು ಹುಡುಕಿಡ್ಕೊಂಡ್ ಬಂದು ಕೇಳಿ ಹೊಂಟಾರ.
ಹಾಂ
ಸದ್ಯಕ್ಕೆ ರೇಟು ಚೆನ್ನಾಗೈತೆ ರೀ.
ಹಾಂ
ನಾವು ಬರೋ ಟೈಮಿಗೆ ಏನು ದೇವ್ರು ಏನು ಕೊಡ್ತಾನೆ ಅದು ನೋಡ್ಬೇಕು.
ಸರಿ, ತಾವು ಕಬ್ಬು ಬೆಳಿತೀರಿ ಈಗ, ಮತ್ತು ಇದು ಬೆಳಿತೀರಿ, ಮತ್ತು ಇದಕ್ಕೆ ಅದಕ್ಕೆ ಹೋಲಿಸ್ರ ವರ್ಷ ವಾರ್ಷಿಕವಾಗಿ ಆದಾಯ?
ಕಬ್ಬು ಬೆಳಿತಾರೆ. ವಾರ್ಷಿಕವಾಗಿ ಆದಾಯ ಇದನ್ನ ಚಲೋ ಮೇಂಟೈನ್ ಮಾಡಿದ್ರೆ ಬಾಳೆದ ಹೆಚ್ಚಾಕೈತೆ ರೀ.
ಹಾಂ ಹಾಂ ಹ್ಞೂ
ಕಬ್ಬಿನ ಕಡಿಮೆ ಆಗ್ತದೆ ರೀ. ಬಾಳೆ ಹೆಚ್ಚ. ಇದನ್ನ ಮತ್ತೆ ಹೆಂಗೆ ರೀ, ಹಚ್ಚಿದೇವು ಬಾಳೆ ಅಂತೇಳಿ ಬಿಡೋಂಗಿಲ್ಲ. Correct time to time maintain ಮಾಡ್ಕೊತ ಹೋದ್ರೆ ಇಳುವರಿ ಚೆನ್ನಾಗೈತೆ.
ಹಾಂ ಹ್ಞೂ ಹ್ಞೂ ಮತ್ತು ಗೊಬ್ಬರ ಯಾವ ಥರ ಕೊಡ್ತಾರೆ ಗೊಬ್ಬರ?
ಗೊಬ್ಬರ ಅಂತೂ ಫಸ್ಟ್ ತರ ಹಚ್ಚಿದ ಮೇಲೆ ಡ್ರಂಚಿಂಗ್ ಕೊಟ್ಟಿರ್ತೀವಿ.
ಹ್ಞೂ
ಆಮೇಲೆ 45 ದಿವಸ, 90 ದಿವಸ, 120 ದಿವಸಕ್ಕೆ 3 ಹಾರ್ಡ್ ಫರ್ಟಿಲೈಸರ್ ಅಡ್ಡಿ ಹಾಕ್ತೀವಿ.
ಹ್ಞೂ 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 ಹ್ಞೂ
ಆಮೇಲೆ ಗಡ ಹೋದ್ಮೇಲೆ ಲಿಕ್ವಿಡ್ ಫರ್ಟಿಲೈಸರ್ ಕೊಡ್ತೀವಿ ಡ್ರಿಪ್ನಾಗ.
ಹ್ಞೂ ಹ್ಞೂ ಸರ್, ಇದು ಕಾಯಿ ಸ್ವಲ್ಪ ದಪ್ಪ ದಪ್ಪ ಲಾಸ್ಟ್ ಸೈಜ್ ಹ್ಞೂ
ಏ ದಪ್ಪ ಆಗತ್ತೆ ಇನ್ನು. ಇದೆಲ್ಲ ಗ್ಯಾಪ್ ಫಿಲ್ ಆಕೈತ್ರಿ. ಹಿಂಗೆ ನೋಡಿದ್ರೆ ಪೂರಾ ಸಿಲಿಂಡರ್ ಆಕಾರದಾಗ ಕಾಣ್ತಾರೆ.
ಪೂರ. ಹಾಂ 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 ಹ್ಞೂ ಅಂದಾಜು ಒಂದು ಗಡ್ದಾಗ ಎಷ್ಟು ಇದು honey ಬರ್ತಾವೆ?
ಇದೆಲ್ಲ ಗ್ಯಾಪ್ ಫಿಲ್ ಆಕೈತ್ರಿ ಅದು. ಈಗ ಇನ್ನು ಅದು ಈ ಸದ್ಯ ನಮ್ದು 8-9 honey ಐತ್ರಿ.
ಹಾಂ, ಅದು ವೇಟ್ ಎಷ್ಟು ಬರ್ತದೆ ಸರ್?
ವೇಟ್ 15ರಿಂದ 18 ಕೆಜಿ ಬರ್ಬೋದು ಅಂತ ನಮ್ದು ಅಂದಾಜು ಐತಿ.
ಅಂದರೆ ವೇಸ್ಟೇಜ್ ಏನೋ ಆಗಂಗಿಲ್ಲ ಸರ್?
ಇದ್ರ ಜವಾರಿ ಒಳಗೆ ಏನೂ ವೇಸ್ಟ್ ಆಗೋದಿಲ್ಲ ರೀ.
ಹಾಂ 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 ಹಾಂ
ಹಣ್ಣಾದ್ರೂ ತೊಗೊಂಡು ಹೋಗ್ತಾರೆ. ಆ G9 ಏನಾಗತ್ತೆ ರೀ, ಹಣ್ಣಾದ್ರೂ ತೆಗೆದು ಬಿಟ್ಟು ಹೋಗಿ ಬಿಡ್ತಾರೆ.
ಹ್ಞೂ
ಇದ್ರೊಳಗೆ ಏನಿಲ್ಲ, ಎಲ್ಲ ಒಯ್ತಾರೆ.
ಹ್ಞೂ G9 ಬಿಟ್ಟು ಮತ್ತೆ ನೀವು ಬಾಡಿ ಮಾಡಿದಂತ ಇದು ಒಂದು ಜವಾರಿ ಸರ್.
ಜವಾರಿ G9 plot ಇದ್ದು ರೀ.
ಹಾಂ.
ಅದನ್ನು ಒಂದು ಫಸ್ಟ್ ಹಚ್ಚಿದ್ದು 4 ವರ್ಷ ತೆಗೆದ್ವಿ.
ಹ್ಞೂ
ಈಗ ಇನ್ನೊಂದು ಕರೆ ರನ್ನಿಂಗ್ ಈಗ ಮೂರನೇ ವರ್ಷದ ಐತ್ರಿ.
ಹ್ಞೂ ಹ್ಞೂ.
ಇದು ಜವಾರಿ ಫಸ್ಟ್ ಇಯರ್ ಐತಿ.
ನೀವು G9 ಮತ್ತು ಜವಾರಿ ಎರಡು ಎರಡು ಬರೋಂಥ ರೈತರನ್ನ ಅವು ವ್ಯತ್ಯಾಸ ಏನೇ ಸರ್ ಹೆಚ್ಚು ಕಮ್ಮಿ?
ಎರಡು ಬೆಳೆದು, ಎರಡು ಬೆಳೆದು. ವ್ಯತ್ಯಾಸ ಏನಿಲ್ಲ ರೀ, ಮೇಂಟೆನೆನ್ಸ್ ಸೇಮ್ ಇದೆ ರೀ.
ಹ್ಞೂ. ಹಾಂ, ಮಾರ್ಕೆಟಲ್ಲಿಯೂ ಸೇಮ್ ಇರ್ತದೆ.
ಇದೇನೋ ಒಂದು ಹಾಂ, ಮಾರ್ಕೆಟ್ ವ್ಯಾಲ್ಯೂ ಅಂದ್ರೆ ಅದು ವೇಟ್ ಜಾಸ್ತಿ, ರೇಟ್ ಕಡಿಮೆ.
ರೇಟ್ ಕಡಿಮೆ, ರೇಟ್ ಜಾಸ್ತಿ.
ಇದು ವೇಟ್ ಕಡಿಮೆ, ರೇಟ್ ಜಾಸ್ತಿ.
ಹಾಂ ಹಾಂ ಹಾಂ.
ಸೇಮ್ ಎಲ್ಲ ಒಂದೇ ರೀ. ಅದರಿಂದ ಇದಕ್ಕೆ ಲೋಕಲ್ ಮಾರ್ಕೆಟ್ ಇದೆ ರೀ, ಸಪ್ಲೈ ಮಾಡ್ಬೋದು. ಡಿಮಾಂಡ್ ಜಾಸ್ತಿ ಐತೆ ಅಂತ ಹಚ್ಚಿ
ಡಿಮಾಂಡ್ ಮಾರ್ಕೆಟ್ ಯಾರು ತೊಗೋರು ಇಲ್ಲಿ ಹೊಲಕ್ಕೆ ಬಂದು ಪರ್ಚೇಸ್ ಮಾಡಿ ಬಿಡ್ತಾರೆ.
ತೊಗೊಂಡು ಹೋಗ್ತಾರೆ. ಹ್ಞೂ ಹ್ಞೂ
ಮತ್ತೀಗ ನೀವು ಇಲ್ಲಿ ಲೋಕಲ್ ನೀವು ಬೆಳೆದಂಥ ಈ ಜವಾರಿ ನೀವು ಇಬ್ಬರು ಮತ್ತೆ ಯಾರು ಬರ್ಕೊಂಡಿದ್ದಾರೆ ಸರ್?
ಈ ಮೊದಲಿಂದ ಬೆಳ್ಕೊಂತಿದ್ದವ್ರು ಅದಾರ ರೀ.
ಹ್ಞೂ
ಒಟ್ಟು ಈ ಸದ್ಯ ನಾವು ಹಚ್ಚಿದ್ದು ಫಸ್ಟ್ ಟೈಮ್.
ಹಾಂ, ನೀವು ಫಸ್ಟ್ ಮಾಡಿದ್ದಾರೆ.
ಫಸ್ಟ್ ನಾವು ಸರ್.
ಈಗಿದು ಬಡ್ಡಿ ಮರಿ ಹಚ್ಕೊಂತ ಬಂದಿದ್ರು ಮೊದ್ಲಿನ ರೈತರು, ಅದಕ್ಕೂ ಮತ್ತೆ ಈ ಟಿಶ್ಯೂ ಕಲ್ಚರ್ ಸೀಡ್ಲಿಂಗ್ಸ್ಗೂ ನಿಮಗೆ ಏನು ವ್ಯತ್ಯಾಸ ಅನ್ಸೈತ್ರಿ?
ಹಾಂ, ಮೊದ್ಲಿನ ರೈತರೆಲ್ಲ ಬಡ್ಡಿ. ವ್ಯತ್ಯಾಸ ಏನಂದ್ರೆ ರೀ, ಬಡ್ಡಿ ಹಚ್ಚೋದ್ರಿಂದ ಗ್ರೋತ್ ಭಾಳ ಹಿಂದೆ ಮುಂದಾಗತ್ತೆ ರೀ.
ಹಾಂ ಹಾಂ, ಕರೆಕ್ಟ್.
ನಾಳೆ ಹಾರ್ವೆಸ್ಟ್ ಟೈಮ್ದಾಗೂ ಹಿಂದೆ ಮುಂದಾಗತ್ತೆ ರೀ. ನಾವೇನ್ ಮಾಡ್ತೀವಿ, ಒಂದು 80% ಗಿಡ ಕಟ್ಟಿಂಗ್ ಆದ್ಮೇಲೆ ಮರಿ ಕಾಯ್ತೀವಿ ನಾವು.
ಹ್ಞೂ ಹ್ಞೂ.
ಅಂದ್ರೆ ನೆಕ್ಸ್ಟ್ ಇಯರ್ದು ನಾವು ಈಕ್ವಲ್ ಆಗಿ
ಒಂದೇ ಲೆವೆಲ್ ಬಂದ.
ಒಂದೇ ಲೆವೆಲ್.
ಒಂದು ಲೆವೆಲ್ ಹಾರ್ವೆಸ್ಟ್ ಮಾಡ್ಬೇಕಂತೇಳಿ.
ಓಕೆ.
ಇವು ಬಡ್ಡಿ ಹಚ್ಚೋದ್ರ ಏನಾಗತ್ತೆ ರೀ, ಒಂದು ಈ ಗಿಡ ಹೋಗಿತ್ತದ, ಇನ್ನೊಂದು 3 ತಿಂಗಳು ಬಿಟ್ಟು ಹೋಗಿತ್ತದ ರೀ ಅದು.
ಮೂರು. ಮತ್ತೆ ಈ ಬಾಳೆ ಬೆಳ್ಯಾಕ ಸರ್ ಕರಿನೆಲ್ಲ ಬೆಳ್ದ್ರಿ. ಈಗಾಗಲೇ ನಾವು ನಮ್ಮ ಇವ್ರದ್ದೊಂದು ನೋಡಿದ್ರೆ ಸಂಗೀತ ಕ್ಯಾಂಪ್ನೆಲ್ಲ ಹೋಗೈತೆ ಅದು ಜೇನು
ಹೌದೌದು ಹೌದೌದು, ಕೆಂಪು ನೆಲ ಅದು.
ಇಲ್ಲ
ಏನೈತೆ ಅಲ್ಲಿ ಜವಾರಿ ಎಲ್ಲ.
ಹೌದೌದು.
ಇಲ್ಲ, ಆಕ್ಚುಲಿ ಏನೈತ್ರಿ, ನನಗೂ ಇದನ್ನ ಹಚ್ಚಿದಾಗ ನೀವು ಕರಿ ನೆಲಕ್ಕೆ ಇಳುವರಿ ಬೀಳುದಿಲ್ಲ ಅಂದಿದ್ರಿ.
ಹಾಂ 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 ಹಾಂ
ಅವ್ರು ಯಾರ್ಯಾರು ಹೇಳಿದಾರ, ನಾ ಎಲ್ಲ ಬಂದ್ ನೋಡ್ಕೊಂಡ್ ನೋಡ್ಕೊಂಡ್ ಹೋಗ್ತಾರ.
ಹಾಂ.
ಈ ನಮ್ ನೋಡಿ ಮತ್ ಮಾಡತಾರ ಮತ್ ಕಾಪಿ. ಅಂದ್ರೆ ಯಾವ ನೆಲಾಗೂ ಏನ್ ಬೆಳೆಯುದಿಲ್ಲ ಅಂತ ಏನಿಲ್ಲ, ಹಚ್ಚೋ ಮೆಥಡ್ ಮೇಲೆ ಹೋಗ್ತಾರೆ.
ಹ್ಞೂ ಹ್ಞೂ
ಈ ಬೆಡ್ ಮೇಲೆ ಹಚ್ಚೋದ್ರಿಂದ ಏನಾಗೈತ್ರಿ, ನಮ್ಗೆ ಯಾವ ರೋಗ ಬಂದಿಲ್ಲ. ಅದನ್ನ ನೀವು ಸಾಲಾಗ ಹಚ್ತಿದ್ರ ಅಂತ ತಿಳ್ಕೊರಿ, ನೀರು ಜಾಸ್ತಿ ನಿಂತ ಅದು ಗ್ರೋತ್ ಆಡಿವನ್ ಆಕಿತ್ತು.
ಹ್ಞೂ ಹ್ಞೂ. ನೀರು ಹ್ಞೂ.
ಆಮೇಲೆ ಫಂಗಸ್ ಭಾಳ ಬರ್ತಿತ್ತು, ಡಿಸೀಸ್ ಭಾಳ ಬರ್ತಿತ್ತು. ಈಗ ನಾವು ಬೆಡ್ ಮೇಲೆ ಹಚ್ಚೋದ್ರಿಂದ ಏನಾಗಿದ್ರಿ, ಬೇಕಾದಷ್ಟು ಮಳೆ ಆದ್ರೂ ಅದು ಲೀಚೌಟಾಗಿ ಹೋಗಿ ಏನು.
ಮಾಯ್ಶ್ಚರ್ ಮೇಂಟೈನ್ ಕರೆಕ್ಟ್ ಆಗಿ.
ಅಷ್ಟೇ.
ಹ್ಮ್
ಈ ಸರ್ ಈಗ ಒಂದು ಗಿಡ ಬರುತ್ತೆ, ಗಿಡ ಬಾಳೆ ಗಿಡ ಐತಿ, ಕಟ್ ಮಾಡ್ತಾರೆ.
ಹ್ಮ್
ನೆಕ್ಸ್ಟ್ ಮರಿ ಕಾಯ್ತಾರ ಅಥವಾ ಇಲ್ಲ?
ಈಗ ಅದೇ ಒಂದ್ 80% ಗಿಡ ಎಲ್ಲ ಕಟಿಂಗ್ ಆದ್ಮೇಲೆ ರೀ, ಒಂದ್ ಮರಿ ಬಿಡ್ತೀವಿ ನಾವು.
ಹ್ಞೂ ಹಾಂ.
ಬಿಡ್ತೇವಿ, ಇನ್ ಗಿಡ ಬಡ್ಡಿ ಏನು ಕಟ್ ಮಾಡಿ ಹೋಗಿದಿಲ್ಲ ನಾವು.
ಹ್ಞೂ ಹ್ಞೂ.
G9 ಹೆಂಗ್ ಮೇಂಟೈನ್ ಮಾಡ್ತೀವಿ ಹಂಗೆ ಮ್ಯಾಲೆ 2 ಎಲಿ 3 ಎಲಿ ಬಿಡ್ತೀವಿ, ಈ ಬಡ್ಡಿ ಕಾಯ್ತೀವಿ ನಾವು.
ಹಾಂ, ಸೇಮ್ ರೀ. ಹ್ಞೂ ಹ್ಞೂ.
ಅಂದ್ರೆ ಮತ್ತೆ ಇದ್ರ ಹೊಳ್ ಫೀಡಿಂಗ್ ಮಾಡಿ ಅದ್ರ ಗ್ರೋತ್.
ಒಂದು ನಿಮ್ಮ ಒಂದು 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 ಸಲ ಪ್ಲಾಂಟೇಶನ್ ಮಾಡಿದಾರೆ ಬಾಳೆ, ಎಷ್ಟು ವರ್ಷ ತನಕ ಹಾಕೋತಾರೆ ಅದನ್ನು?
ಅದೇ ನಾ G9 ಅಂತ 4 ಕೊಳೆ ತೆಗೆದು ರೀ.
ನಾಲ್ಕು ಬೆಳೆ.
ನಾವ ಬೇಡ ಅಂತ ಹೇಳಿ ಮತ್ತೆ ತೆಗೆದು, ಅದೇನು ಪಾಪ ನಾಲ್ಕನೇ ಕೊಳೆನು ಇಳುವರಿ ಏನು ಕಡಿಮೆ ಕೊಟ್ಟಿರ್ಲಿಲ್ಲ ರೀ.
ಹ್ಞೂ ಹ್ಞೂ ಹಾಂ.
4 ಕೊಳೆ ತೆಗೆದ್ಮೇಲೆ ಸಾಕಂತ ಬಿಟ್ವಿ. ಇದೇನು ಜವಾರಿ ಅದಕ್ಕಿಂತ ಹೆಚ್ಚು ಬೆಳಿಬೋದು ಬೆಳಿಬೋದು.
ಮತ್ತು ಅದು ಇಳುವರಿ ಇಳುವರಿ ಒಳಗೆ ಹೆಚ್ಚು ಕಮ್ಮಿ ಆಗ್ಬಿಟ್ಟು.
ಹಾಂ, ನೀವು ಹೊಳ್ಳಿ ಮತ್ತೆ 2 ವರ್ಷಕ್ಕೆ ಅದೇ ಮತ್ತೆ 2 ವರ್ಷ ಆದ್ಮೇಲೆ ಮತ್ತೆ ನೀವು ಸಗಣಿ ಗೊಬ್ಬರ ಹಾಕಿ ಅದು ಮತ್ತೆ ಭೂಮಿ ತಾಕತ್ ಮಾಡಿ ಅದ್ರ ಎಷ್ಟು ತಗೋಬೋದು ನೀವು.
ಹ್ಞೂ, ತಾಕತ್ ಮಾಡೋದು, ಭೂಮಿ ತಾಕತ್ ಮಾಡಿ. ಹಾಂ ಹಾಂ
ಇನ್ನು G9ಕಿಂತ ಹೆಚ್ಚಿಗೆ ಬದುಕ್ತದ್ರ ಅದು.
ಹೌದು.
ಇದ್ರಾಗ ಏನು ವೈರಸ್ ಬಂಚಿಟ ಪ್ರಾಬ್ಲಮ್ ಅದು ನಿಮಗೆ ಏನಾರ?
ಯಾವ ಕಂಡು ಬಂದಿಲ್ರಿ. ಅದೇ ಏನ್ರಲ್ಲ, ಈಗ ಬೆಡ್ ಮೇಲೆ ಮಾಡೋದ್ರಿಂದ ರೀ ನಮ್ಗೆ ಯಾವ ಫಂಗಸ್ ಇದಾಗಿಲ್ಲ, ಯಾವ ಇದು ಬರ್ಲಿಲ್ಲ, ಡಿಸೀಸ್ ಬರ್ಲಿಲ್ಲ.
ಹ್ಮ್.
ಮತ್ತು ನಾವು ಮೊದ್ಲಿಂದನೂ ಪ್ರಿಕಾಷನ್ ತಗೊಂತ ಬಂದಿದ್ವಿ, ಫಂಗಿಸೈಡ್, ಇನ್ಸೆಕ್ಟಿಸೈಡ್.
ಹ್ಞೂ ಹ್ಞೂ.
ಅಂದ್ರೆ ಈಗ ನಮ್ಮ ಹಳಿ ಪ್ಲಾಟ್ಗಳು ಏನದಾವಲ್ಲ, ಅದ್ರಾಗ ಈಗ ರೈತರು ಕೆಲವೊಂದು ಬಂಚಿ ಟಾಪ್ ಅಂದ್ರ ಅವ್ರ ಏನಂತಾರ ಲೋಕಲ್ ಭಾಷೆದಾಗ ನೆತ್ತಿ ಗಿಡ ಇಳಿತಾವ್ರಿ ಅಂತಾರ.
ತೀರಾ
ಹ್ಮ್ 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 ಹ್ಮ್
ಆ ರೀತಿ ನಮ್ಮ ಈ ಸಸಿ ಸಪ್ಲೈದಾಗ ಏನಾರ ಸಮಸ್ಯೆ ಅನ್ಸೈತಿ?
ಇಲ್ಲ, ಯಾವ ಬಂದಿಲ್ಲ, ಯಾವ ಬಂದಿಲ್ಲ, ಯಾವ ಬಂದಿಲ್ಲ.
ಯಾವ್ದು ಬಂದಿಲ್ಲ. ಅಂದ್ರೆ ಈಗ ನಿಮ್ಮ ಅನಿಸಿಕೆ ಪ್ರಕಾರ ಈ ಟಿಶ್ಯೂ ಕಲ್ಚರ್ ಹಚ್ಚೋದ್ರಿಂದ ಇದನ್ನ ಅವಾಯ್ಡ್ ಮಾಡ್ಬೋದು, ಈ ವೈರಸ್ ಬರಂಗಿಲ್ಲ ಅನ್ನೋದೊಂದು ಅಭಿಪ್ರಾಯ ನಿಮ್ಗೆ.
ಮಾಡ್ಬೋದು ಮಾಡ್ಬೋದು, ಯಾವ ಬರೋದು. ಹಾ,
1 ಎಕರೆ ಮಾಡ್ಬೇಕಂತ ಖರ್ಚು ಎಷ್ಟು ಸರ್ ಒಂದು ಸಸಿಗೆ ಖರ್ಚು ಎಷ್ಟು ಬರುತ್ತೆ?
ಒಂದು ಸಸಿಗೆ ನಮ್ಗೆ ಇವ್ರು 25 ರೂಪಾಯಿ 26 ರೂಪಾಯಿದಂಗೆ ಒಂದು ಕೊಟ್ಟಿದ್ರು.
ಒಂದು ಸಸಿ?
ಒಂದು ಸಸಿಗೆ ರೀ.
ಹ್ಞೂ
ಜವಾರಿ ಕಡಿಮೆ ಇರ್ತೈತೆ ರೀ, ಇದು G9 ಕಡಿಮೆ ಇರ್ತೈತೆ, ಇದು ಜಾಸ್ತಿ ಇರ್ತಾವೆ ರೇಟ್ ರೀ.
ಹ್ಞೂ ಹ್ಞೂ
25 26 ರೂಪಾಯಿ ತನಕ ಡೆಲಿವರಿ ಇಲ್ಲೇ ತಂದು ಕೊಟ್ಟಿದ್ರು.
ಹ್ಞೂ.
ಒಂದು ಗಿಡಕ್ಕೆ ಹೆಚ್ಚು ಕಡಿಮೆ 100 120 ರೂಪಾಯಿ ತನಕ ಹಾರ್ವೆಸ್ಟ್ ಮಾಡೋ ತನಕ ಖರ್ಚು ಬರ್ತದೆ.
ಹಾರ್ವೆಸ್ಟ್ ಮಾಡ್ಬಿಟ್ರೆ ನೀವು ಹೆಚ್ಚು ಕಮ್ಮಿ ಒಂದು 1400 800 ಹೆಚ್ಚು ರೀ ಸರ್?
ಹ್ಞೂ. 3000, 3000. ಹಾಂ ರೀ, 3000.
3000. ಒಂದು ಎಕರೆಗೆ 3000.
ಇಲ್ಲ, ಒಂದು ಎಕರೆಗೆ ಅಲ್ರಿ, 2.5 ಎಕರೆ ಹೆಚ್ಚೇನು.
ಹಾಂ ಹಾಂ ಹಾಂ.
2.5.
2.5 ಎಕರೆಗೆ 3000 ಸಸಿ ರೀ.
3000. ಹ್ಞೂ. ಒಂದು ಎಕರೆಗೆ 1400 ತನಕ ಅದು ಕುಂಟಿರ್ತಾವೆ ರೀ.
1400.
ಹ್ಞೂ.
ಹ್ಞೂ ಹ್ಞೂ
ಆದ್ರೆ ಈ ಖರ್ಚು ವೆಚ್ಚ ಏನಾಗತ್ತೆ ಸರ್, ಪ್ರತಿ ಫಸ್ಟ್ ವರ್ಷ ಜಾಸ್ತಿ ಇರತ್ರಿ.
ಹ್ಞೂ ಹ್ಞೂ ಹ್ಞೂ.
ಅಂದ್ರೆ ಇದೇನು ಇನ್ಕ್ಲೂಡಿಂಗ್
ಫಸ್ಟ್ ವರ್ಷ ನಿಮಗ
ಹೆಚ್ಚು ಎಲ್ಲ ಹಿಡ್ಕೊಂಡು ಖರ್ಚು.
ಕಲ್ಟಿವೇಶನ್ ಎಲ್ಲ ಹಿಡ್ಕೊಂಡು.
ಎಲ್ಲ ಹಿಡ್ಕೊಂಡು ನೆಕ್ಸ್ಟ್ ವರ್ಷ ಈ ತರದ್ ಒಂದು 30% ಅಷ್ಟ ಖರ್ಚು ಬರ್ತೈತ್ರಿ.
ಕರೆಕ್ಟ್ ಕರೆಕ್ಟ್. ಹ್ಞೂ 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 ಹ್ಞೂ.
70% ನಿಮ್ಗೆ ಖರ್ಚು ಕಡಿಮೆ ಆಗ್ತೈತ್ರಿ. ಏನು ಗೊಬ್ಬರದ ಅಷ್ಟೇ ಖರ್ಚು ಬರ್ತೈತ್ರಿ ನೆಕ್ಸ್ಟ್ ವರ್ಷ
ಅಷ್ಟು ಅಷ್ಟು.
ಗೊಬ್ಬರದು ಮರಿ ಕೊಯ್ದು ಅಷ್ಟು ಬರ್ತದ್ರಿ,
ಹ್ಞೂ ಹ್ಞೂ.
ಅಷ್ಟ ಬರ್ತೈತ್ರಿ.
ಇದ್ರೊಳಗೆ ಬಾಕಿ ಇನ್ನೇ ಇಲ್ಲ.
ಈ ವರ್ಷ ಪೈಲಾ ವರ್ಷದ್ದು ನೀವು ಕಂಪೇರ್ ಮಾಡಿದ್ರೆ ಇದು 5 ವರ್ಷದ್ರೊಳಗೆ ಎಲ್ಲ ಚೊಕ್ ನಮಗ್
ಮ್ಯಾನೇಜ್ ಆಗ್ತೈತಿ.
ಹ್ಞೂ.
ಹಾಂ.
ಮ್ಯಾನೇಜ್ ಆಗ್ತೈತ್ರಿ.
ಈ ಸರ್, ಈ ಬಾಳೆ ಹಚ್ಚೋದ್ರಿಂದ ಲಾಭದಾಯಕ ಅಂತಾರೆ ಅಥವಾ ಈಗ ಈ ಕಬ್ಬನ್ನು ನಮ್ಮ ಕೈ ನಮ್ಮ ಬೆಳಗಾವ್ ಭಾಗ ಆ್ಯಕ್ಚುಲಿ ಎಲ್ಲ ಕಬ್ಬು ಕಬ್ಬು ಅನ್ನತ್ತ ಬಾಳೆನೂ ಬೈತಾರಲ್ಲ ಅಂತ ಅದಕ್ಕೆ ಖರ್ಚು ನೋಡಿದ್ರೆ.
ಕಬ್ಬಿನಕಿಂತ ಇದು ಬಾಳೆ ಲಾಭದಾಯಕ ಐತ್ರಿ.
ಹ್ಞೂ
ಮತ್ ಏನದಾರ, ಇವು ಎಲ್ಲಾ ಜನ ಏನ್ ಮಾಡ್ತಾರ್ರಿ, ಕಬ್ಬ್ ಹಚ್ಚುದು, 3 ವರ್ಷ ತೆಗಿಯುದು, ಹೊಳ್ಳಿ ಮತ್ತ್ ರೋಟ್ರ್ ಹೊಡಿದು, ಮತ್ತ್ ನೇಗಿಲ ಹೊಡಿದು, ಮತ್ತ್ ಕಬ್ಬ್ ಹಚ್ಚುದು ಮಾಡ್ತಾರ.
ಹ್ಞೂ ಹ್ಞೂ ಹ್ಞೂ
ಅದ್ರ ಇಳುವರಿ ಕುಂಠಿತ ಆಗ್ತದ್ರಿ ಕಬ್ಬಿಂದು ವರ್ಷ ವರ್ಷ. ಮೊದಲ 60 ಬೆಳೆ ಭೂಮಿ ಈಗ 30 35 ಟನ್ ಬಂದ್ ಕುಂತಾರ.
ಹ್ಞೂ
ಅದಕ್ಕೆ ಏನ್ ಮಾಡುತ್ತೆ, ಬೆಳೆ ಚೇಂಜ್ ಮಾಡ್ಕೊಂತಿರ್ಬೇಕ್ರಿ.
ಹ್ಞೂ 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 ಹ್ಞೂ
ಬಾಳೆ ಹಚ್ಬೇಕು, ಇಲ್ಲ ಅರ್ಶಿನ ಹಚ್ಬೇಕು, ಹೊಲ ಕಾಲ್ಗೈ ಆಗ್ಬೇಕ್ರಿ. ಅದಕ್ಕೆ ನಾವೇನ್ ಮಾಡ್ತೀವಿ, ಕಬ್ಬ್ ಹಚ್ತೀವಿ. ಕಬ್ಬ್ ಎರಡು ಬೇಡ 3 ಕುಳಿ ತಕೋತೀವಿ, ಮತ್ತ್ ಬಾಳೆ ಹಚ್ತೀವಿ.
ಹ್ಞೂ ಹ್ಞೂ
ಬಾಳೆ 3 ಕುಳಿ ತಕೋತೀವಿ, ಅದೇ ನೆಲಕ್ಕೆ ಮತ್ತೆ ಕಬ್ಬ್ ರಿಪೀಟ್ ಮಾಡ್ತೀವಿ.
ಹ್ಞೂ ಹ್ಞೂ.
ಎಲ್ಲ ಹೊಲಗಳು ನಾವು ಹಿಂಗ ಚೇಂಜ್ ಮಾಡ್ಕೊತ ಕ್ರಾಪ್ ಚೇಂಜ್.
ಚೇಂಜ್ ಮಾಡ್ಕೊಂತ ಹೋಗ್ಬೇಕು.
ಕ್ರಾಪ್ ರೊಟೇಷನ್ ಮಾಡ್ತೀವಿ,
ಹ್ಞೂ.
ಹೌದು, ಭೂಮಿನೂ ಹೊಳ್ಳೆ ಅದಕ್ಕೂ.
ನಮ್ಮ ನಮ್ಮ ಊಟದಾಗ ನಾವು ಯಾವ ವೆರೈಟಿ ವೆರೈಟಿ ಹೆಂಗೆ ಊಟ ಮಾಡ್ತಾರಲ್ಲ, ಹಂಗೆ ಭೂಮಿಗೂ ನಾವು ಚೇಂಜ್ ಮಾಡ್ಕೊಂತಿರ್ಬೇಕು.
ಹಾ, ಆ ಟೈಪ್ ಚೇಂಜ್ ಮಾಡ್ಕೋತಿರ್ಬೇಕು. ಹೌದು ಹೌದು.
ಹ್ಞೂ
ಬೆಳೆ ಕೊಟ್ಟಂಗ.
ಕಬ್ಬಿನಕಿಂತನೂ ಬಾಳೆಗೆ ಇಳುವರಿ ಜಾಸ್ತಿ ರೀ, ಲಾಭದಾಯಕ.
ಹ್ಞೂ. ಒಂದು ಭೂಮಿ ತಾಕತ್ತು ಆಗ್ತೈತೆ ಅನ್ಸತ್ರಿ, ಯಾಕಂದ್ರೆ ಅದು ರೂಟ್
ಆಗ್ತದ ಆಗ್ತದ. ಇದೆಲ್ಲ ಏನ್ ನೋಡ್ರಿ, ಈಗ
ಹೌದೌದು,
ರೋಗಾಡಲ್ಲ.
3 ವರ್ಷದ ಏನ್ ಎಷ್ಟು ವರ್ಷ ಬಿಡ್ತಿರಲ್ಲ, ಅದ್ ಕಟ್ ಮಾಡಿ ತಪ್ಪಲಾಗ್ಲಿ ಮರಿ ಆಗ್ಲಿ ಅಲ್ಲೇ ಬಿದ್ದು ಅಲ್ಲೇ ಹಸಿರಿಲ್ ಗೊಬ್ಬರ ಹಾಕೋತ ಹೋಗ್ಬಿಡುತ್ತೆ.
ಹ್ಞೂ ಹ್ಞೂ.
ಭೂಮಿ ಒಳಗ ಇವು ಏನು ಮಿದು
ಭೂಮಿ ಮಿದು ಆಗ್ತೈತ್ರಿ,
ಮೆದು ಆಗ್ತೈತೆ ರೀ,
ಆಗ್ತೈತಿ.
ಮಿದು ಆಗ್ತೈತಿ, ಫೈಬರ್ ಕಂಟೆಂಟ್ ಬಹಳ ಸಿಗ್ತೈತ್ರಿ,
ಹಾಳಾಗೋದಿಲ್ಲ. ಹ್ಞೂ. ಮತ್ತೆ ಅದ ಬೆಳೆ ನಾವು ಕಬ್ಬು ಒಂದು ಒಳ್ಳೆ ಬೆಳವಣಿಗೆ ಆಗ್ತೈತೆ ರೀ.
ಮತ್ತ್ ಇದನ್ನ
ಬೆಳವಣಿಗೆ ಆಗ್ತೈತಿ.
ಹ್ಞೂ
ಲಾಸ್ಟ್ ತೆಗಿಯೋ ಟೈಮ್ಗೂ ಬಡ್ಡಿ ಕಡ್ದು ಅಲ್ಲೇ ಹೋಗೋದು, ಅದನ್ನ ಹೊಳ್ಳಿ ಮುಚ್ಚಿ ನಾವು ಅಲ್ಲೇ ಗೊಬ್ಬರ ಮಾಡ್ತೀವಿ, ಬಡ್ಡಿ ಹೊರಗೆ ಹಾಕೋದಿಲ್ಲ.
ಹ್ಞೂ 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 ಹ್ಞೂ. ಈಗ ಒಂದೊಂದು ಸುಮ್ಮ ಎಲ್ಲ ಪುಡಿ ಮಾಡಿ ಕಸ ಭೂಮ್ಯಾಗ
ಮೊಬೈಲ್ ಹಾಕ್ತೀವಿ
ಭೂಮ್ಯಾಗನ ಮಿಕ್ಸ್ ಮಾಡ್ಬಿಡ್ತೀವಿ.
ಮಿಕ್ಸ್ ಮಾಡ್ತಾರೆ.
ಹಾಕ್ತೇವಿ. ಮುಂದೆ ಇದೇ ಬೆಳಿಗ್ಗೆ ಮತ್ತೆ ಕಬ್ಬು ಚೆನ್ನಾಗಿ ಬರುತ್ತೆ.
ಹ್ಞೂ ಹ್ಞೂ
ಕೊಟ್ಟಿಗೆ ಗೊಬ್ಬರ ಮೇಲೆ ಹಾಕ್ತೇವಿ, ಹಾಕದೇ ಇದ್ರೂ ಕಬ್ಬು ಚಲೋ ಬರ್ತದೆ.
ಹ್ಞೂ. ಸರ್, ಒಂದು ಯಾಕೆ ನೀವು ಇಳುವರಿ ಎಷ್ಟು ಐತೆ ಸರ್?
ಇದು ಜವಾರಿ ಫಸ್ಟ್ ಟೈಮ್ ರೀ, G9 ಮಾತ್ರ ತೆಗೆದ್ವಿ, 45 ಟನ್ ಅಂತ ತೆಗೆದ್ವಿ.
ಹ್ಞೂ.
30 ಗುಂಟೆಗೆ 42 ಟನ್ ಬಿದ್ದಿತ್ತು ರೀ.
35 ಗುಂಟೆ ಸರ್. ಹ್ಞೂ ಹ್ಞೂ 30.
ಹಾಂ, 30 ಗುಂಟೆ, 32 ಗುಂಟೆಗೆ.
ಹ್ಞೂ ಹ್ಞೂ
ಇದು G9 ನಾನು ಅಂದಾಜಲ್ಲಿ ಒಂದು 15 ಟನ್ ತನಕ ಬರ್ಬೋದು ಎಕರೆಗೆ.
ಹ್ಞೂ.
ಈ ಪ್ರೆಸೆಂಟ್ ರೇಟ್ 35 37 ಹೇಳತ್ತಾರ.
ಈ ಸದ್ಯಕ್ಕೆ ಮಾರ್ಕೆಟಲ್ಲಿ ನೋಡ್ರಿ 15 ಟನ್ ಕೆಟ್ಟಾಗ್ಬೋದು ಸರ್.
ಅದ್ರ ಮೇಲೆ 4.5 ಲಕ್ಷ ತನಕ ಆಗ್ತದೆ.
4-5 ಲಕ್ಷ.
ಮತ್ತು ಆ್ಯಕ್ಚುಲಿ ನಿಮ್ಮ ಕಬ್ಬಿನ
1 ಲಕ್ಷ 1.5 ಲಕ್ಷ ರೂಪಾಯಿ ಖರ್ಚು ತೆಗೆದು ಉಳಿತದೆ.
3 ಲಕ್ಷ ರೂಪಾಯಿ ಆದಾಯ
ಒಂದ್ 3 ಲಕ್ಷ ರೀ
ಹಾಂ
ಅಂದ್ರಲ್ಲ ಒಂದು ಎಕರೆ.
ನೀವು ಲಾಭ.
ಹ್ಞೂ
ಇದು ಫಸ್ಟ್ ವರ್ಷ ಸ್ವಲ್ಪ ಕಡೆ ಜಾಸ್ತಿ ಬರ್ತೈತ್ರಿ.
ಹ್ಞೂ ಲಾಭದಾಯಕ.
ಈ ನೆಕ್ಸ್ಟ್ ವರ್ಷ ಇವ್ರಿಗೆ ಲಾಭ ಜಾಸ್ತಿ ಸಿಗ್ತೈತಿ. ನೆಕ್ಸ್ಟ್ ವರ್ಷ ಜವಾರಿ ಒಳಗೆ ಏನೈತಂದ್ರೆ ಇಳುವರಿ ಹೆಚ್ಚಾಗ್ತೈತ್ರಿ, ಖರ್ಚು ಕಡಿಮೆ ಆಗ್ತೈತ್ರಿ.
ಹ್ಞೂ
ರೇಟ್ ಇದು ಉಳಿತಂದ್ರೆ ಮುಂದಿನ ಸಲ ಆದಾಯ ಜಾಸ್ತಿ ಆಗ್ತದೆ.
ಹ್ಞೂ ತಾವು ಕೃಷಿ ಮಾಡ್ಕೊಂಡ್ ಬರಾಕತ್ತೆ ಎಷ್ಟು ವರ್ಷ ಆಯ್ತು ಸರ್?
ಆಯ್ತು ರೀ, 10 ವರ್ಷ ಆಯ್ತು.
10 ವರ್ಷ ತಾವು ಕಬ್ಬ ಮತ್ತು ಬಾಳೆ ಮತ್ತು ಇನ್ನು ಬಿಟ್ರೆ ಯಾರೇ ಇನ್ನು ಬೆಳೆದ ಅಥವಾ ಇಲ್ಲ?
ಬಾಯ್. ಹಾಂ, ಬೆಳೆ ಅನ್ನಕ್ಕಿಂತ ನಾವು ಕಬ್ಬು ತೆಗೆದ್ಮೇಲೆ ಏನು ಬ್ಯಾಸ್ಗಿಗೆ ಪೂರ ಹೊಲ ಖಾಲಿನೇ ಬಿಡ್ತೀವಿ ರೀ.
ಹಾಂ,
ಇಮಿಡಿಯೇಟ್ ಮತ್ತೆ ಬೇರೆ ಬೆಳೆ ಮಾಡೋದಿಲ್ಲ ರೀ. ಭೂಮಿಗೂ ರೆಸ್ಟ್ ಬೇಕಂತೇಳಿ.
ರೆಸ್ಟ್ ಬೇಕು ಮತ್ತು ಬಿಸಿಲಿಗೆ ಅದು ಸುಡ್ಬೇಕ್ರಿ ಅದು.
ಹೌದು, ಅದಕ್ಕೆ ರೆಸ್ಟ್ ಬಿಡ್ತೀವಿ, ಮತ್ತು ಬೆಳೆ ಚೇಂಜ್ ಮಾಡಿಬಿಡ್ತೀವಿ.
ಹ್ಞೂ ಮಳೆಗಾಲಕ್ಕೆ. ಹ್ಞೂ
ಆಮೇಲೆ ಏನೋ ಹೊಲ ಬಾಕಿ ಡ್ರೈ ಲ್ಯಾಂಡ್ಗಳಿಗೆ ಸೋಯಾಬೀನ್ ಹಾಕಿರ್ತೀವಿ, ಗೊಂಜಾಳ ಹಾಕಿರ್ತೀವಿ.
ಹ್ಞೂ ಹ್ಞೂ
ಇರಿಗೇಟೆಡ್ ಲ್ಯಾಂಡಿಗೆ ಕಬ್ಬು ಬಾಳೆ
ಫಸ್ಟ್ ನಮ್ಮ ರೈತರಿಗೆ ಹೇಳಕ್ಕೆ ಕಷ್ಟ ಸರ್ ಈ ಬಾಳೆ ಬೆಳೆ ಬಗ್ಗೆ. ಮತ್ತು ನೀವು ಕಬ್ಬು ಬೆಳೆದ್ರೆ ಮತ್ತು ಬಾಳೆನೂ ಬೆಳೆಯತ್ತಾರೆ ಈಗ.
ಎರಡು ಬೆಳೆದ್ರು. ಕಬ್ಬು ಇಳುವರಿ ಚೆನ್ನಾಗಿ ತೆಗೆದ್ರು.
ಹ್ಞೂ
ಇದೇ ಹೊಲಕ್ಕನ 90 ಟನ್ ಬಿದ್ದಿದ್ರು ಕಬ್ಬು ರೀ ಎಕರೆಗೆ.
ಹಾಂ ಸರ್. ಹ್ಞೂ
ನಾವು ಮೊದಲು ಜಾಬ್ ಮಾಡ್ತಿದ್ದೇವೆ, ಬಿಟ್ಟು ಬಂದು agriculture ಮಾಡತ್ತೀವಿ.
ಓಕೆ ಓಕೆ ಸರ್.
ಆದರೂ ನಾವು ಜಾಬ್ ಬಿಟ್ಟು ಬಂದಿದ್ದಕ್ಕೂ ನಮಗೇನು ಬೇಜಾರಿಲ್ಲ.
ಹ್ಞೂ
ಕೃಷಿ ಒಳಗೂ ಉತ್ಪನ್ನ ತೆಗಿಬೋದು.
ಹ್ಞೂ ಒಂದು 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 ಆದಾಯ ಐತ್ರಿ.
ಆಯ್ತಾಯ್ತು.
ಹ್ಞೂ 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 ಬಾಳೆ ಬೆಳೆ ಬೆಳೆಯಂಥವ್ರಿಗೆ ಏನು ಹೇಳ್ತಾರೆ ಸರ್ ಈ ಜವಾರಿ ಬಾಳೆ ಬಗ್ಗೆ?
ಹಾಂ, ಜವಾರಿ ಬಾಳೆ ಬೆಳೆಯವ್ರಿಗೆ ಏನಾಗೈತ್ರಿ, ಹಳೆ ಪದ್ಧತಿ ಬಿಡ್ರಿ, ಅವ್ನು ಬಡ್ಡಿ ಹಚ್ಚೋದು ಬಿಡ್ರಿ, ಟಿಶ್ಯೂ ಕಲ್ಚರ್ ಪ್ಲಾಂಟ್ ತೊಗೊಂಬರ್ರಿ, ಹಚ್ರಿ, ಒಂದೇ ರೀ ಲೆವೆಲ್ ಕಟಿಂಗ್ ಬರ್ತಾವ, ಚೆನ್ನಾಗಿ ಮೇಂಟೈನ್ ಮಾಡ್ಕೊಂಡು ಹೋಗ್ರಿ.
ಹ್ಞೂ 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 ಸಾಲಿನ ಸಾಲು ಎಟ್ಟು ಬಿಡ್ಬೇಕು, ಎಟ್ಟೆಟ್ಟೆ ಒಂದು ಮಾಹಿತಿ ಕೊಡ್ರಿ.
6 5 10,000 ಹಚ್ತಾರ, 7 5 10,000 ಹಚ್ತಾರ.
ಹ್ಞೂ
ಅಂದ್ರೆ 6 7 5 ಹಚ್ಚಿದ್ರೆ ಏನಾಗೈತಿ, ಸೂರ್ಯನ ಕಿರಣ ಕೆಳಗಿನ ಮಟ್ಟನೂ ಬರ್ತದೆ ರೀ, ಫಂಗಸ್ಸು ಬರುದಿಲ್ಲ, ರೋಗಗಳು ಬರುದಿಲ್ಲ.
ಹ್ಞೂ ಹ್ಞೂ
ಸ್ವಲ್ಪ ವೈಡ್ ಡಿಸ್ಟೆನ್ಸ್ ಇಟ್ಕೊಂಡು ಹಚ್ರಿ, ಚೆನ್ನಾಗಿ ಬರ್ತದೆ.
ಹ್ಞೂ
ಈಗ ಇನ್ನೊಂದು ಪ್ರಾಬ್ಲಮ್ ಏನಾಗತೈತೆ ಅಂದ್ರೆ ಸರ್, ರೈತರಿಗೆ ಸ್ವಲ್ಪ ನರ್ಸರಿ ಅವ್ರ ಕಡೆಯಿಂದನೂ ಸಮಸ್ಯೆ ಆಗತ್ತವ್ರಿ. ಈಗ ಒಂದ್ 2-3 ವರ್ಷ ಹಿಂದ ಇದ ವೆರೈಟಿ ಒಳಗನ ರಾಜಾಪುರಿ ಅಂತ ಹೇಳಿ ಕೆಲವೊಂದಿಷ್ಟು ಏರಿಯಾದಾಗ ಮಾಡಿದ್ರಿ ಸರ್.
ಹ್ಞೂ
ಬಟ್ ಆ ರಾಜಾಪುರಿಗೂ ಇದಕ್ಕೂ ಬಹಳ ಡಿಫ್ರೆನ್ಸ್ ಐತಿ. ಅದು ಆಕ್ಚುಲಿ ನಮ್ ಲೋಕಲ್ ರಾಜಾಪುರಿ ಅಲ್ಲ.
ಮತ್ತು ರೈತರು ಹೆಂಗೆ ಬರ್ತಿದ್ರು ಸರ್?
ಅದನ್ನ ಹೆಂಗೈತಂದ್ರೆ ನಾವು ಅಥೆಂಟಿಕ್ ಇರುವಂತ ನರ್ಸರಿಗಳ ಕಡೆಯಿಂದ ಅವ್ರಿಗೆ ಕರೆಕ್ಟ್ ಆಗಿ ಕನ್ಫರ್ಮೇಶನ್ ಮಾಡ್ಕೊಂಡೆ ತಗೋಬೇಕ್ರಿ.
ಅಂದ್ರೆ ಅವ್ರು ಈ ನಿಜವಾದ ಹ್ಞೂ ಕರೆಕ್ಟ್.
ಅದು ಏನ್ ಮಾಡಿದ್ರಿ ಸರ್, ಆ ಕಡೆ ಯಾವ್ದೋ ಸೌತ್ ಸೈಡ್ ಒಂದು ವೆರೈಟಿ ತಂದು ಸೂಪರ್ ಜವಾರಿ ಅಂತ ಹೇಳಿ ನಮ್ಮ ನಾರ್ತ್ ಕರ್ನಾಟಕದಾಗ ಬಹಳ ಜನ ರೈತರು ಮೋಸ ಹೋಗಿದ್ದಾರೆ ಸರ್.
ಹಾಂ ಹಾಂ
ಎಸ್ಪೆಷಲಿ
ಸ್ವಲ್ಪ ಕಾಯಿ ಹುಳಿ ಬರ್ತದೆ, ಲೋಕಲ್ ಮಾರ್ಕೆಟ್ ಡಿಮ್ಯಾಂಡ್ ಇಲ್ರಿ ಅದು.
ಹಾಂ ಹಾಂ
ಲಾಕ್ ಡೌನ್ ಟೈಮ್ ಅಲ್ಲಿ ಅದೇನಾಗ್ಬಿಡ್ತ್ರಿ ಸರ್,
ಅಲ್ಲ, ಮಾರ್ಕೆಟ್ ಎರಡು ಬಾಜು ಕಿಟ್ಟು ನೋಡಿ ಎರಡು ಜವಾರಿ ನಿಲ್ಲಿಸ್ಬಿಡ್ತಾವ್ರ,
ಗೊತ್ತು.
ಅನಿಸ್ತೈತಿ, ಬಟ್ ಟೇಸ್ಟ್ ಗೊತ್ತಾಗಲ್ಲ ಸರ್.
ಗೊತ್ತಾಗಂಗಿಲ್ಲ ಸರ್.
ಅದು ಹೈಟು ಬಾಳ ಹೋಗ್ತೈತಿ ಸರ್.
ಹ್ಞೂ ಹ್ಞೂ
ಇದು ನಮ್ಮದು ಏನು ಒಂದು 10 ಫೂಟ್ ಹೈಟ್ ಐತಲ್ ಸರ್, ಅದು 15-18 ಫೂಟ್ ಹೈಟ್ ಹೋಗ್ತೈತ್ರಿ.
ಹೆಚ್ಚು ನಮ್ಮ G9 ಥರನೂ ಬರ್ತೈತ್ರಿ ಅದು.
ಹೌದ್ ಹೌದ್ ಹೌದು, G9 ಕಿಂತನೂ ಹೈಟ್ ಹೋಗತ್ತೆ ಸರ್ ಅದು.
ಹ್ಞೂ
ಆ ವೆರೈಟಿ ನಮ್ಮ ನಾರ್ತ್ ಕರ್ನಾಟಕಕ್ಕೆ ಸೂಟೇಬಲ್ ಇಲ್ಲ. ಅದಕ್ಕೆ ರೈತರು ಅದಕ್ಕೆ ಮಾರ್ಕೆಟ್ ಕರೆಕ್ಟ್ ಆಗಿಲ್ರಿ.
ಹ್ಞೂ
ದಯವಿಟ್ಟು ಮಾರ್ಕೆಟ್ ನೀವೇನು ಪ್ಲಾಂಟೇಶನ್ ಮಾಡುವಾಗ ಅಥೆಂಟಿಕ್ ಆಗಿರುವಂತ ನಮ್ಮ ಲೋಕಲ್ ರಾಜಾಪುರಿ ವೆರೈಟಿನ ಪರ್ಚೇಸ್ ಮಾಡಿ, ಒಬ್ಬ ನಿಮಗೆ ಕಾನ್ಫಿಡೆಂಟ್ ಇರುವಂತ ನರ್ಸರಿ ಅವ್ರ ಕಡೆಯಿಂದ, ಅಥೆಂಟಿಕ್ ಇರುವಂತವ್ರ ಕಡೆಯಿಂದ ತಗೊಂಡ್ ಬಂದು ಆ ಲೋಕಲ್ ರಾಜಾಪುರಿ ಅಂತ ಹೇಳೇನ ತಗೊಂಬರ್ರಿ.
ಹ್ಞೂ ಹ್ಞೂ ಅಲ್ಲಿ ಲೋಕಲ್ ರಾಜಾಪುರ ಮೂಲ ಇಲ್ಲಿದಾನ
ಹೌದು, ಇದು ನಮ್ಮದು ರಾಜಾಪುರಿ ಅನ್ನೋದು ಹೆಸರ್ರಿ. ಜವಾರಿ ಇದ್ರದ್ದು ಅಂದ್ರೆ ನಾವು ದೇಶಿ ತಳಿ ಅಂತೀವಿ ಸರ್ ಇದಕ್ಕ.
ಹ್ಮ್
ದೇಶಿ ತಳಿ ರೀ ಇದು. ಇದು ಈಗ ರೀಸೆಂಟ್ ಆಗಿ ಇತ್ತಿತ್ಲಾಗ ನಾವೆಲ್ಲ ಟಿಶ್ಯೂ ಕಲ್ಚರ್ ಮಾಡಾಕತ್ವಿ. ಮುಂಚೆ ಮೂಲ ಇದನ್ನೆಲ್ಲ ಬಡ್ಡಿ ಹಡ್ಕೊಂಡನ ಹಚ್ಕೋತ ಬಂದದ್ದೈತ್ರಿ.
ಹ್ಮ್
ಪಾರಂಪರಿಕವಾಗಿ ಬಡ್ಡಿಯಿಂದನ ಬಂದದ್ದೈತಿ ಸರ್ ನಮ್ಮದು ಇದು. ಎಸ್ಪೆಷಲಿ ಅಂದ್ರೆ ನಮ್ ಬೆಳಗಾವ, ಬಾಗಲಕೋಟೆ, ಬಿಜಾಪುರ, ಸ್ವಲ್ಪ ಪಾರ್ಟ್ ಧಾರವಾಡದ ಸ್ವಲ್ಪ ಒಂದಿಷ್ಟ ಅಷ್ಟೇ ಇದನ್ನ ಪ್ರಿಫರೆನ್ಸ್ ಮಾಡ್ತಾರೆ. ಈವನ್ ಗುಲ್ಬರ್ಗಾ ಸೈಡ್ನು ಸ್ವಲ್ಪ ತಗೋತಾರ, ಬಟ್ ಆ ಕಡೆ ಕೆಂಪು ಬಾಳೆ ಹೆಚ್ಚು ಹೋಗ್ತೈತ್ರಿ.
ಸೊಲ್ಲಾಪುರ
ಹ್ಮ್
ಮೇಜರ್ ಅಂದ್ರೆ ನಮ್ದು ಬೆಳಗಾಂ, ಬಿಜಾಪುರ್ ಮತ್ತೆ ಬಾಗಲಕೋಟೆಗೆ ಈ ವೆರೈಟಿ ಬಹಳ ಸೂಟೇಬಲ್ ಸರ್. ಮತ್ತೆ ಇಲ್ಲಿ ಜನ ಇದನ್ನ ಪ್ರಿಫರೆನ್ಸ್ ಮಾಡ್ತಾರೆ. ಇದರ ಟೇಸ್ಟ್ ಮತ್ತೆ ಇದ್ರದ್ದು ನ್ಯೂಟ್ರಿಷನ್ ವ್ಯಾಲ್ಯೂಸ್ಗೋಸ್ಕರ ಇದನ್ನ ಪ್ರಿಫರೆನ್ಸ್ ಮಾಡ್ತಾರೆ.
ಹ್ಮ್
ಈ ಏರಿಯಾಕ್ಕೆ ಇದು ಬೆಸ್ಟ್ ಸೂಟೇಬಲ್ ಐತಿ ಸರ್ ಕ್ರಾಪ್ ಬೆಳೆಯಾಕ.
ಹ್ಮ್
ಹೈಟ್ ಆಯ್ತು, ಇದ್ರದ್ದು ಡ್ರೌಟ್ ರೆಸಿಸ್ಟೆನ್ಸಿ ಆಯ್ತು, ಆಮೇಲೆ ಇದು ಡಿಸೀಸ್ ರೆಸಿಸ್ಟೆನ್ಸಿ ಆಯ್ತು, ಎಲ್ಲಾನು ನಮ್ಮ ಏರಿಯಾಕ್ ಸೂಟೇಬಲ್ ಐತಿ ಸರ್. ರೈತರಿಗೆ ನಮ್ಮ ಕಡೆಯಿಂದ ಒಂದು ರಿಕ್ವೆಸ್ಟ್ ಏನ, ಸೂಪರ್ ಜವಾರಿ ನಮ್ಮ ಏರಿಯಾಕ ಅಷ್ಟು ಸೂಟೇಬಲ್ ಆಗ್ತಾ ಇಲ್ಲ. ಮಾರ್ಕೆಟಿಂಗ್ ಎಲ್ಲ ನೋಡಿದಾಗ ಕ್ರಾಪ್ ಚೆನ್ನಾಗಿ ಬರ್ತಾ ಇದೆ ಸರ್. ಕ್ರಾಪ್ ನಾವಾದ್ರೂ ಟ್ರಯಲ್ ನೋಡಿದೀವಿ, ಕ್ರಾಪ್ ಸಖತ್ತಾಗಿ ಬರ್ತೈತಿ. ಬಟ್ ಅದರಿಂದ ಒಂದ್ ಸ್ವಲ್ಪ ಹುಳಿ ಐತ್ರಿ ಟೇಸ್ಟ್. ಕಾಯಿ ಇದಕ್ಕಿಂತ ದಪ್ಪ ಬರ್ತೈತ್ರಿ. ದಪ್ಪ ಬರೋದ್ರಿಂದ ಜನ ಅದನ್ನ ಇದನ್ ಮಾಡಲ್ಲ, ಪ್ರಿಫರೆನ್ಸ್ ಕೊಡ್ತಾ ಇಲ್ಲ. ಸೊ ಅಂತದ್ದು ಬಹಳ ಜನ ರೈತರು ಹಚ್ಚಿ ಬಹಳ ಜನ ಲಾಸು ಆಗಿದಾರ. ಸೊ ಅದನ್ನ ದಯವಿಟ್ಟು ಅವಾಯ್ಡ್ ಮಾಡ್ರಿ ಅಂತ ನಾವು ಒಂದು.
ರಾಜಾಪುರ ದೇಶದ ತಳಿ ಬೇಕಂತಂದ್ರೆ ಇವ್ರು ಕಾಂಟ್ಯಾಕ್ಟ್ ಮಾಡ್ಕೊರಿ. ಯಾಕಂದ್ರೆ ಮಾರ್ಕೆಟ್ನಾಗ ಯಾರೋ ಭಾಳ ತರ ಇರ್ತಾರೆ ಸರ್.
ಬಹಳ ಜನ ಹೌದೌದೌದು, ಮಾರ್ಕೆಟ್ನಾಗ ಬಹಳ ಪ್ರಾಬ್ಲಮ್ ಆಗತೈತ್ರಿ.
ಅವು ನಮಗೆ ನಮ್ಮ ಮೇನ್ ಮೋಸ ಆಗ್ತಾರೆ ಸರ್.
ರೈತರು ಮೋಸ ಹೊಂಟಿದಾರ. ಹೌದೌದೌದು.
ಮೂಲ ನಮ್ದು ಎಲ್ಲಿ ಕೊಡ್ತಾರೆ, ಯಾರ ಕಡೆ ಐತಿ ಏನೋ ಗೊತ್ತಿರಂಗಿಲ್ಲ ಸರ್.
ಹೌದ್ ಹೌದೌದು.
ಆಕ್ಚುಲಿ ಅವರ ಕಾಂಟ್ಯಾಕ್ಟ್ ನಂಬರ್ ಎಲ್ಲ ಕೊಟ್ಟಿರ್ತಾರೆ ನಿಮ್ಗೆ. ಏನು ಬಾಳೆ ಬೆಳೆ ಅಂತಾರೆ ಜವಾರಿ, ಇವ್ರ ಸಂಪರ್ಕ ಮಾಡ್ಕೊರಿ.
ಸಂಪರ್ಕ
ಕಲ್ಪತರವರು ನಿಮ್ಗೆ ದೇಶಿ ನಮ್ಮ ಬಾಳೆ ಬೆಳೆರಿ.
ಹೌದು. ಬಾಳೆ ಸಸಿ.
ಮತ್ತು ಈ ಮಾರ್ಕೆಟ್ನಾಗ ಹೋಗ್ಕೊ ಗೊತ್ತಾಗಂಗಿಲ್ಲ ಸರ್.
ಜನ
ಹೌದ್ರಿ.
ಅದು ಸೇಮ್ ಇರುತ್ತೆ, ಅದು ಸೇಮ್ ಇರ್ತೈತೆ.
ಹೌದೌದು, ಎರಡು ಸೇಮ್ ಇರ್ತಾವ್ರಿ.
ಸೇಮ್ ಇರ್ತೈತೆ. ನಮ್ಮ ಮನೆಗೆ ಹೋಗಿ ಕೊಡ್ತೀವಿ, ಹಾಂ, ಇದು ಹಾಕು ಎಷ್ಟು ರುಚಿ ಇಲ್ಲ ಏನೂ ಇಲ್ಲ.
ಸೇಮ್ ಇರ್ತೈತಿ. ಅದ ರುಚಿ ಇಲ್ಲ ಅನಸ್ತೈತಿ, ಹುಳಿ ಅನಸ್ತೈತ್ರಿ.
ಹಾಂ ಹಾಂ ಹುಳಿ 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 ಅನಿಸುತ್ತೆ ರೀ.
ಹೌದೌದು, ಅದು ಸೂಪರ್ ಜವಾರಿದ ಒಂದ್ ಸ್ವಲ್ಪ ನಮ್ಮಲ್ಲಿ ಹುಳಿ ಬರಾಕತೈತಿ ಸರ್.
ಹಾಂ,
ಅದನ್ನ ಸಾಧ್ಯ ಆದಷ್ಟು ನಾವು ರೈತರ ಅವಾಯ್ಡ್ ಮಾಡ್ಬೇಕ್ರಿ ಅದನ್ನ.
ಓಕೆ ಓಕೆ.
ಅಲ್ಲೇ ಇದಾಗ್ಬೇಕು ಸರ್, ಅದು ಡಿಫ್ರೆನ್ಶಿಯೇಟ್ ಆಗ್ಬೇಕು,
ಇತ್ತಿತ್ತಲಾಗೆ ಜವಾರಿ ಬಾಳೆಹಣ್ಣ ಪ್ರತಿಯೊಬ್ಬರ ಮನೆ ಹಿಂದೆ ಒಂದೊಂದು ಸಸಿ ನಡ್ತೈತ್ರಿ. ಇತ್ತಲಾಗ ಇದು ಕಮರ್ಷಿಯಲ್ ಆಗಿ ಬಂದೈತ್ರಿ ಜವಾರಿ. ಹೆಂಗೆ ಏನು ಇದ್ರ ಟ್ರೆಂಡ್ ಹೆಂಗೆ ಸ್ಟಾರ್ಟ್ ಆಯ್ತು?
ಟ್ರೆಂಡ್ ಅನ್ನಕ್ಕೆ ಏನಾಗೈತ್ರಿ, ಮೊದಲ ಇದನ್ನ ಮನಿ ಪೂರ್ತಿ ಅಷ್ಟು ಬೆಳ್ಕೋತಿದ್ರು, ತಿಂತಿದ್ರು ಜನ.
ಹಾಂ ಸರ್. ಹಾಂ
ಈಗ ಏನಾಗೈತಿ, ಬೆಳೆಯುವಂತ ಜಾಬ್ ಮಾಡೋರಿಗೆ ಬೆಳ್ಕೊಳಕ ಜಾಗ ಇಲ್ಲ.
ಹಾಂ
ಈಗ ಏನಾಗೈತಿ, ಮತ್ತೆ ಇರೋ ನಮ್ಮಂತವ್ರಿಗೆ ಇದು ಬೆನಿಫಿಟ್ ಆಗಿಬಿಟ್ಟೈತಿ.
ಕರೆಕ್ಟ್.
ಮತ್ತೆ ಏನಾಗೈತ್ರಿ, G9 chemical ಹಾಕಿ ಹಣ್ಣು ಮಾಡ್ತಾರ. ಈ ಜವಾರಿ ಏನಾಗತ್ರಿ, ಮುಚ್ಚಿಟ್ರು ವಿದೌಟ್ ಕೆಮಿಕಲ್ ಹಣ್ಣು ಆಗಿಬಿಡ್ತದ್ರಿ.
ಹಾಂ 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 ಹ್ಞೂ ಹ್ಞೂ ಹ್ಞೂ
ಮತ್ತೆ ಆರೋಗ್ಯಕ್ಕೂ ಒಳ್ಳೇದು. ಅದಕ್ಕೆ ಜನ ಇದನ್ನ ರುಚಿ ಜಾಸ್ತಿ ರೀ.
ಅದು ತಿನ್ಲಿಕ್ಕೂ ಸ್ವಲ್ಪ ರುಚಿ.
ಜವಾರಿ ಯಾವಾಗಿದ್ರು ಜವಾರಿ ಆಹಾರ, ಜವಾರಿ ಆಹಾರ ಅನ್ನೋರೆ, ಹೈಬ್ರಿಡ್ ಹೈಬ್ರಿಡ್ ಅನ್ನೋರೆ. ಅದಕ್ಕೆ ಈಗ ಜವಾರಿ ಏನಾಗೈತಿ, ಅದು ಕಮರ್ಷಿಯಲ್ ಆಗಿ ಕನ್ವರ್ಟ್ ಆಗಿಬಿಟ್ಟೈತ್ರಿ. ಅದು ಲಾರ್ಜ್ ಸ್ಕೇಲ್ ಒಳಗೂ ಬೆಳಿಬೋದಾಗಿತ್ತು ನಾವು.
ಅಲ್ಲ, ಈಗ ಇತ್ತಿತ್ತಲಾಗೆ ಒಂದು ಒಂದು 10 ವರ್ಷ ಆಗಲಿ 20 ವರ್ಷ ಆಗಲಿ ಜಾಸ್ತಿ ಟ್ರೆಂಡ್ ಬಂತ ಬೆಳೆಗಾರ.
ಹೌದು ಹೌದ್ರಿ. ಅಂದ್ರೆ ಈಗ ಜವಾರಿಗೆ ಏನ ರಿಕ್ವೈರ್ಮೆಂಟ್ ಭಾಳ ಬಂದದ್ರಿ ಈಗ.
ಹಾಂ ಹಾಂ ಹಾಂ
ಹಿಂಗಾಗಿ ಇದನ್ನ ನಾವು ಪೆಲ್ಲ 10 ಗುಂಟೆ 20 ಗುಂಟೆ ಹಚ್ಚೋರು ಈಗ ಎಕರೆ ಗಂಟ್ಲೆ ಹಚ್ಚತ್ತೀವಿ ಈಗ.
ಹ್ಞೂ ಹ್ಞೂ ಹ್ಞೂ
ಹಿಂಗಾಗಿ ಇದು ಕಮರ್ಷಿಯಲ್ ಕ್ರಾಪ್ ಆಗಿಬಿಡ್ತ್ರಿ.
ಓಕೆ. ಒಂಥರ ಇದು ರೈತರೆಲ್ಲ ಒಂದು ಲಾಭದಾಯಕನ ಅಂತ ಅನ್ಬೋದ್ರಿ.
ಹಾ, ಲಾಭದಾಯಕ ರೀ. ನಮಗೂ ಏನು ಜವಾರಿ ಸಪ್ಲೈ ಮಾಡ್ತೇವೆ ಅನ್ನೋ ನಮಗೂ ಒಂದು ಹೆಮ್ಮೆ ರೀ.
ಹ್ಞೂ ಹ್ಞೂ
ಕೆಮಿಕಲ್ ಇರುದಿಲ್ಲ ಅಂದ್ರೆ ಹಣ್ಣು ಮಾಡ್ಬೇಕಾರೆ ಏನು ಕೆಮಿಕಲ್ ಹಾಕುದಿಲ್ಲ, ಏನಿಲ್ಲ, ಬಟ್ಟೆ ಹಾಕಿ ಹಣ್ಣು ಮಾಡಿಬಿಡ್ತಾರ.
ಹ್ಞೂ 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 ಒಂದು ಆರೋಗ್ಯನೂ ಒಳ್ಳೆ ಕಾಪಾಡ್ತದೆ.
ಇದರಿಂದ ಆರೋಗ್ಯಕ್ಕೂ ಒಳ್ಳೇದ್ರಿ.
ಓಕೆ
ಸೆಟ್ ಆಗ್ಬೇಕು.
ಸರ್, ಇಷ್ಟೋ ತನಕ ಒಂದು ಒಳ್ಳೆ ಮಾಹಿತಿ ಕೊಟ್ಟು ಸರ್ ಜವಾರಿ ಬಾಳೆ ಬಗ್ಗೆ ತಮ್ಮ ಧನ್ಯವಾದ.